ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವಿಶೇಷವಾಗಿ ನಾನು ಪುಣ್ಯಕ್ಷೇತ್ರಗಳು ಮತ್ತು ವಿಶೇಷ ಘಟನೆಗಳು ನಡೆದಂಥ ಸ್ಥಳಗಳಿಗೆ ಹೋಗಿ ವಿಡಿಯೋ ಮಾಡೋದು ಸ್ವಾಭಾವಿಕ. ಇವತ್ತೊಂದು ದಿವಸ ನಾನು ರವಿವಾರ ಇದ್ದ ಕಾರಣಕ್ಕಾಗಿ ಇವತ್ತೊಂದು ದಿವಸ ನಾನು ಸವದತ್ತಿ ತಾಲೂಕಿನ ಈಗಾಗಲೇ ಸುಬ್ಬಾಪುರಗಡ ಬಗ್ಗೆ ಒಂದು ವಿವರಗಳನ್ನ ಒಂದು ವಿಡಿಯೋ ಮಾಡ್ಕೊಂಡ್ ಬರ್ಬೇಕಾದ್ರೆ ಇಲ್ಲಿ ಮತ್ತೆ ನನಗೆ ಪರಿಚಯ ಇರುವಂತ ಒಂದು ದೇವಸ್ಥಾನಕ್ಕೆ ಮತ್ತೊಂದು ಬಂದಿದ್ದೇನೆ. ಇದು ಜಾಲಿಕಟ್ಟಿ ಶ್ರೀ ಬಸವೇಶ್ವರ ದೇವಸ್ಥಾನ ಅಂತ ಹೇಳಿ. ಅಂದ್ರೆ ಏನ್ ನಾವು ಸುಬ್ಬಾಪುರ ಗಡಕ್ಕೆ ಹೋಗಿದ್ದಿಲ್ಲ, ಅಲ್ಲಿಂದ ಸುಮಾರು 5 ಕಿಲೋಮೀಟರ್ ದೂರದಲ್ಲಿರುವಂತ ಇದು ಜಾಲಿಕಟ್ಟಿ ಅಂತ ಒಂದು ಗ್ರಾಮದಂದ್ರೆ ಗ್ರಾಮದ ಹೊರವಲಯದಲ್ಲಿ ಇಲ್ಲಿದೆ ಗುಡ್ಡದಲ್ಲಿ. ಇದು ಶಿವಶರಣರಿಗೆ ರಕ್ಷಣೆ ನೀಡಿದಂತ ವಿಶೇಷ ಪುಣ್ಯಕ್ಷೇತ್ರ. ಅಂದ್ರೆ ಕಲ್ಯಾಣ ಕ್ರಾಂತಿ ಆದಾಗ ಶಿವಶರಣರು ತಪ್ಪಿಸ್ಕೊಂಡ್ ಬಂದಾಗ ಇಲ್ಲಿ ಈ ಒಂದು ಸ್ಥಳದಾಗ ಕೂತಾಗ ಬಿಜ್ಜಳ ಅರಸನ ಒಂದು ಸೈನ್ಯ ಈ ಶಿವಶರಣರ ಮೇಲೆ ದಾಳಿ ಮಾಡಕ್ಕೆ ಬರ್ತಾ ಇರೋದನ್ನ ದೂರದಿಂದ ಗಮನಿಸಿದಂತ ಒಂದು ಕಲ್ಲಿನ ಬಸವ ಅವರಿಗೆ ಕೂಗಿ ಹೇಳಿತಂತೆ, ಶತ್ರುಗಳು ಬರ್ತಾ ಇದ್ದಾರೆ ಅಂತ ಹೇಳಿ. ಅದು ಯಾವ ಕಡೆ ದಿಕ್ಕಿಗೆ ಮುಖ ಮಾಡಿ ತೋರಿಸ್ತು ಆ ಕಡೆ ಶತ್ರುಗಳು ಬರ್ತಾ ಇದ್ರು. ಅದಕ್ಕಾಗಿ ಇಲ್ಲಿ ಶಿವಶರಣರು ಬಂದು ರಕ್ಷಿಸಿದಂತ ಸ್ಥಳವನ್ನೇ ಬಸವಣ್ಣನ ದೇವಸ್ಥಾನ ಅಂತ ದೇವಸ್ಥಾನ ಇದೆ. ಅದು ಅಲ್ಲದೆ ವಿಶೇಷವಾಗಿ ಒಂದು ಐತಿಹಾಸಿಕ ಒಂದು ಘಟನೆ ನಡೆದಿದೆ ಇಲ್ಲಿ. ಅದ್ರದ್ದು ಬಗ್ಗೆ ಒಂದಷ್ಟು ವಿವರಗಳನ್ನ, ಒಂದಷ್ಟು ಒಳಗೊಂಡಂತ ವಿವರಗಳನ್ನ ಇಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ. ಈ ಜಾಲಿಕಟ್ಟಿ ಬಸವೇಶ್ವರ ದೇವಸ್ಥಾನ ಬಗ್ಗೆ ಪೂರ್ತಿ ಸಮಗ್ರ ಮಾಹಿತಿ ಕೊಡ್ತೀನಿ. ಇಲ್ಲಿ ಅರ್ಚಕರೊಬ್ಬರು ಸಿಕ್ಕಿದ್ದಾರೆ, ಅವ್ರು ಇದ್ದಾರೆ ಈ ದೇವಸ್ಥಾನದ ಬಗ್ಗೆ. ಸ್ನೇಹಿತರೆ, ಈಗ ನಾನು ತೋರಿಸ್ತಾ ಇರೋದು ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ, ಅಂದ್ರೆ ಹೊಸ ಯರಗಟ್ಟಿ ತಾಲೂಕಿನ ಜಾಲಿಕಟ್ಟಿ ಅಂತ ಒಂದು ಗ್ರಾಮದಿಂದ ಈ ಕಡೆ ಬಂದಿದ್ದೇನೆ ಗುಡ್ಡದಾಗ. ಇಲ್ಲಿ ಒಂದು ಬಸವೇಶ್ವರ ದೇವಸ್ಥಾನ ಇದೆ. ಈ ದೇವಸ್ಥಾನಕ್ಕೆ ನಾನು ಹೋಗ್ತಾ ಇದ್ದೇನೆ. ಈಗ ಇಲ್ಲಿ ಕಾಣಿಸ್ತಾ ಇರೋದೇ ಬಸವೇಶ್ವರ ದೇವಸ್ಥಾನ. ಇಲ್ಲಿ ಮದುವೆ ಸಮಾರಂಭಗಳು ದೊಡ್ಡ ಎಲ್ಲ ಕಾರ್ಯಕ್ರಮ ಆಗ್ತವೆ. ಇದು ನಾಳೆ ಬಹುಶಃ ಯಾವುದೋ ಕಾರ್ಯಕ್ರಮ ಇರಬೇಕು, ಅದಕ್ಕೆ ಪೆಂಡಲ್ ಹಾಕಿದ್ದಾರೆ ದೇವಸ್ಥಾನ ಮುಂದೆ. ಒಳಗೆ ದೇವಸ್ಥಾನ ಬಗ್ಗೆ ಒಂದಷ್ಟು ವಿವರಣೆ ನೀಡೋಣ. ಇಲ್ಲಿ ಮದುವೆ ಸಮಾರಂಭ ಇರಬೇಕು ಬಹುಶಃ, ಅದಕ್ಕಾಗಿ ಪೆಂಡಲ್ ಹಾಕಿದ್ದಾರೆ. ಅದಕ್ಕೆ ದೇವಸ್ಥಾನ ನೇರವಾಗಿ ಒಳಗೆ ಹೋಗುವಂತ ಪ್ರಯತ್ನ ಮಾಡ್ತೀನಿ. ದೇವಸ್ಥಾನ ತೋರಿಸ್ಕೊಂಡ್ ಬರ್ತೀವಿ. ತುಂಬಾ ಸುಂದರವಾದಂತ ಸ್ಥಳ. ಇದನ್ನ ಮುಖ್ಯ ದೇವ್ರು ತೋರಿಸ್ಕೊಂಡು ಆಮೇಲೆ ಇದು ಮಾಡ್ತೀನಿ. ಈಗ ನೇರವಾಗಿ ದೇವ್ರ ದರ್ಶನಕ್ಕೆ ಹೋಗೋಣ. ಮೊದಲಿಗೆ ಈ ದೇವಸ್ಥಾನ ಮುಖ್ಯ ದೇವರಾದಂತ ಬಸವಣ್ಣ ದರ್ಶನ ಮಾಡೋಣ. ನೋಡಿ, ಬಸವಣ್ಣ, ಇದು ಜಾಲಿಕಟ್ಟಿ ಬಸವಣ್ಣ ಅಂತ ಹೇಳ್ತಾರೆ. ಜಾಲಿಕಟ್ಟಿ ಗ್ರಾಮದ ವಿಶೇಷ ದೇವರು ಬಸವಣ್ಣನ ಮೂರ್ತಿ. ಇದರ ಬಗ್ಗೆ ಕಥೆನೂ ಇದೆ, ಸಾಕಷ್ಟು ವಿಷಯಗಳು ಇವುಗಳನ್ನೆಲ್ಲ ಹೇಳ್ತಾರೆ ಅವರು, ಅರ್ಚಕರು, ಪೂಜಾರಿಗಳು. ಇದು ಬಸವಣ್ಣನ ಮೂರ್ತಿ. ಎದುರಿಗೆ ನಮ್ಗೆ ಯಥಾಸ್ಥಿತಿ ಅವರ ದೇವರಾದಂಥ ಶಿವನ ಇದ್ದ ಇದ್ದಾನೆ. ಎಲ್ಲ ಕಡೆ ದೇವರನ್ನು ಬಂದಿ ಮಾಡಿ ಇಟ್ಟಿರ್ತಾರಪ್ಪ. ಇದು ಜಾಲಿಕಟ್ಟಿ ಬಸವಣ್ಣ ದೇವರ ಎದುರಿಗೆ ಇರುವಂತ ಶಿವನ ಮೂರ್ತಿ.
ನಮಸ್ಕಾರ.
ತಮ್ಮ ಹೆಸರೇನ್ರಿ?
ಸೋಮಶೇಖರ ಗುಳಯ್ಯ ಪೂಜೆ.
ಯಾವ್ರು ಬಂದ್ರಿ? ಯಾವರು?
ನಮ್ಮದು ಇದೇ ಊರು ಜಾಲಿಕಟ್ಟಿ ಅಂತೇಳಿ.
ನಾನು ಜಾಲಿಕಟ್ಟಿ ಬಸವಣ್ಣಗೆ ಸುಮಾರು 25 ವರ್ಷ ಬರ್ತಾ ಇದ್ದೇನೆ ನಾನು.
ಹಾಂ ಸರ್.
ಅಂದ್ರೆ 25 ವರ್ಷ ಬಂದ್ರೆ ಬರ್ತಾ ಇದ್ರು ಸಹಿತ ಜಾಲಿಕಟ್ಟನ ಬಸವಣ್ಣ ನಿಮ್ಮ ಕಡೆ ಹೇಳಿಸ್ಬೇಕು ಅನ್ನೋ ಉದ್ದೇಶ ಅಂದ್ರೆ ನಮ್ಮ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೋಸ್ಕರ ನಿಮ್ಗೆ ಕೇಳಿಸ್ತಾ ಇದ್ದೇನೆ. ದಯವಿಟ್ಟು ನೀವು ಈ ಬಸವೇಶ್ವರ ದೇವಸ್ಥಾನದ ವಿಶೇಷತೆ ಏನೈತಿ ಅನ್ನೋದ್ರ ಬಗ್ಗೆ ಹೇಳಬೇಕು. ಆಮೇಲೆ ಶಿವಶರಣರ ರಕ್ಷಣೆ ಇದ್ದಿರ್ಬೋದು ಎಲ್ಲನೂ ಒಂದಿಟ್ಟು ಸ್ವಲ್ಪ ಚೂರು ಮಾಹಿತಿ ಕೊಡ್ಬೇಕು.
ಹಾಂ, ಓಕೆ ಸರ್, ನಮಗೆ ಗೊತ್ತಿದ್ದಷ್ಟು ಹೇಳಿ. ಬಸವಣ್ಣ ಮಲದೂರ್ ಅಂತೇಳಿ ಇಲ್ಲಿ ಜಲ್ಲಿಕಟ್ಟಿಂತ್ರ 2.5 ಕಿಲೋಮೀಟ್ರ್ ಒಂದ ಊರ ಗೂಳಿ ಅಂತ.
ಹಾಂ, ಮೊದಲು ಕೇಳಿದೇನೆ ರೀ. ಹ್ಞೂ ರೀ, ಹ್ಞೂ ರೀ.
ಈಗ ಬಸವಣ್ಣ ಡೈಲಿ ಈಗ ಗೂಳಿ ಬಿಟ್ಟಿದ್ರು ಊರಲ್ಲಿ.
ಹ್ಞೂ
ಅದು ಹೊಲ ಹೊಲ ಮೇಯ್ತಿತ್ತಂತ್ರಿ ಒಬ್ಬರ ಗೌಡರ್ದು.
ಹ್ಞೂ
ಅವರು ಡೈಲಿ ಬಂದು ಡೈಲಿ ಮೇಯ್ದ್ರಿ. ಇದು ಡೈಲಿ ಮೇಯೋದನ್ನ ಅಂದ್ರೆ ಅವ್ರಿಗೂ ಒಂದ್ ಸ್ವಲ್ಪ ತ್ರಾಸ ಆದಂಗ ಆಗೈತ್ರಿ.
ಹ್ಞೂ ಸ್ವಲ್ಪ ಈ ಕಡೆ. ಹ್ಞೂ ಹ್ಞೂ
ಅಂದ್ರ ಪೀಕ ಏನೋ ಒಂದು ಸ್ವಲ್ಪ ತ್ರಾಸ ಆಗ್ಯಾವ ಅನ್ನತ್ಲೆ ಅವ್ರ ಏನ್ ಮಾಡ್ಯಾರ, ಒಂದು ಮೂರ್ನಾಲ್ಕು ಮಂದಿ ಊರುಗಳ್ನ ಹಚ್ಚಿ ಬಡಿಸಿಸ್ಯಾರ್ರಿ ಒಂದ್ ಎರಡ್ ಮೂರ್ ಸಲ.
ಸರಿ. ಹ್ಞೂ ಹ್ಞೂ ಹ್ಞೂ
ಎರಡ್ ಮೂರ್ ಸಲ ಬಡಿಸಿದ್ರು ಮತ್ತು ಇವ್ರು ಇದು ಹೋಗಿ ಅವನ ಹೊಲನ ಮೇಯ್ದಂತ್ರಿ.
ಬೇಕಾದ್ರೆ ಅವ್ರ ಹೊಲನ ಮೇಯ್ದು ಒಟ್ಟು.
ಹಾ, ಮತ್ತು ಯಾರ ಹೆಚ್ಚಿಗೆ ಬಿಡಿದ್ರು ಆ ಗೌಡನ ಹೊಲನ ಮೇಯ್ದತ್ರಿ.
ಹ್ಞೂ ರೀ. ಹಾಂ ಹಾಂ.
ಇವ್ರು ಯಾರ್ದೋ ಭೂಮಿ ತೊಡೆ ಇರ್ತದ.
ಹ್ಞೂ
ಹಿಂಗಾಗಿ ಸಾವ್ಕಾರ ಅಂದ್ರ ಅವ್ನ್ ಮೇದ್ರ ತಡ್ಕೊತಾನು ಅಂತೇಳಿ ಮತ್ತು ಅವಂದಕ್ಕ ಹೋಗೋದಂತ್ರಿ.
ಹ್ಞೂ ಒಟ್ಟು ಅವ್ರು ಬಡಿ ಬಿಡ್ತಿರ್ಕಿಲ್ಲ.
ಹಾ, ಬಡಿದು ಒಟ್ಟು ಬಿಡ್ತಿಕ್ಕಿಲ್ಲ ಅಂತ ಸರ.
ಹ್ಞೂ
ಅದಕ್ಕೆ ಏನ್ ಮಾಡ್ಯಾರ ಅಂತಂದ್ರ, ಇದು ಹಿಂಗ್ ಮಾಡಿದ್ರ ಸರಿ ಆಗಲ್ಲ ಅಂತೇಳಿ ಒಂದ್ ದಿನ ತಿರ್ಕೊಂಬಂದ್ರ.
ಹ್ಞೂ
ತಿರ್ಕೊಂಬರ ಅಂತಲೇ ಅಂದ್ರ ಇದೇನ್ ಮಾಡಿದ್ರಿ, ಮತ್ತೆ ಯಾರಾಗ್ಲಿ ಒಂದು ಪ್ರಾಣ ಅಂದ್ರ ಉಳಿಸ್ಕೊಳಕ ಇಲ್ಲಿ ಸಂಕೇಶ್ವರ ಬೆಳ್ಳಿ ಅಂತೇಳಿ ಒಂದು ಹಬ್ಬಿತ್ತು.
ಹ್ಞೂ ಶಕೇಶ್ ಬಿಡುತ್ತೆ. ಹ್ಞೂ
ಅದು ಏನ್ ಮಾಡೈತ್ರಿ, ಆ ಸಂಕೇಶ್ವರ ಬೆಳ್ಳಿ ಒಳಗ್ ಬಂದದ್ನ ಒಳಗ ಅಡ್ಕೊಂಡ್ಬಿಟ್ಟದ್ರಿ.
ಇಲ್ಲಿ. ಹ್ಞೂ ಹ್ಞೂ ರೀ.
ಹಾ, ಇಲ್ಲೇ ಅಡ್ಕೊಂಡ್ರ ಒಮ್ಮೆ ಸುಮ್ ಹೋಗ್ಯಾರ.
ಹ್ಞೂ
ಎರಡನೇ ಸಲಕ್ಕೂ ಮತ್ತು ಅಲ್ಲಿ ಹೋಗೈತ್ರಿ, ಮತ್ತು ಇದೇ ಮೆಟ್ಟಿಗೆ ಬಂತು.
ಹ್ಞೂ
ಒಂದ್ ಮೂರ್ ಸಲ ಹಿಂಗ್ ಮಾಡ ಅಂತಲೇ ಅಂದ್ರ ಅವಂಗೂ ಒಂದ್ ಸ್ವಲ್ಪ ತಲಿ ಕ್ರ್ಯಾಕ್ ಆಗೈತಿ.
ಹ್ಞೂ ಹ್ಞೂ
ಅವನು ಏನ್ ಮಾಡ್ಯಾನಂತಂದ್ರೆ ಪಾಪ ಅವಾಗ ಸೀಮೆ ಎಣ್ಣೆ ತಗೊಂಡು ಗೊಜ್ಜ ಇದಕ್ಕ ಉರಿ ಹಚ್ಚಿಬಿಟ್ಟಾನ ಕಣಿಕಿ ಇದನ್ನ ಹಾಕಿ.
ಓಹೋ ಹ್ಞೂ ಹ್ಞೂ ರೀ.
ಅದನ್ನ ಉರಿ ಹಚ್ಚಿ ಸುಟ್ಟ ಬಿಟ್ಟಾನ್ರಿ, ಜೀವಂತವಾಗೇನೆ ಸುಟ್ಟು ಬಿಟ್ಟಾನ, ಜೀವಂತವಾಗೇನ.
ಹ್ಮ್. ಗುಡಿ ಜೀವಂತವಾಗಿ ಸುಟ್ಟಿದಾರೆ. ಸರಿ, ಹ್ಞೂ ರೀ.
ಇಲ್ಲಿ ಅದೇನೈತಲ್ಲ ಸರ್, ಒಬ್ರು ಮಹಾತ್ಮರ ಒಬ್ರು ಅಜ್ಜ ಅವರು ಕಾಯಂ ಇರ್ತಿದ್ರು.
ಹ್ಮ್. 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 ಶಿವಯೋಗಿಗಳು. ಹ್ಮ್.
ಶಿವಯೋಗಿಗಳು ಒಬ್ಬ ಸಾಧು ಅಜ್ಜ ಇರ್ತಿದ್ರು.
ಹ್ಮ್.
ಅವ್ರು ಏನ್ ಮಾಡ್ಯಾರ ಅಂತಂದ್ರ ಡೈಲಿ ಸ್ವಲ್ಪ ಅಡ್ಡಾಡವ್ರ ಅವ್ರ.
ಹ್ಮ್.
ಅವ್ರಿಗೆ ಏನಾಗೈತಿ, ಇಲ್ಲಿ ಏನ್ ಸುಟ್ಟು ಬೂದಿದ್ವು ಇದನ್ನೆಲ್ಲ ಇದನ್ ಮಾಡ್ಯಾರ.
ಹ್ಮ್.
ಏನ್ ಹಾ ಬೂದಿ ಎಲ್ಲ ಸರ್ಸ್ಯಾರ.
ಕುಡಿಸಿದಾರೆ. ಹ್ಮ್.
ಸರ್ಸಾನ ಅಂತಲೇ ಮೊದಲೇ ಕೊಂಬ ಹತ್ತೈತಿ ಸರ್ ಅವ್ರಿಗೆ.
ಹ್ಮ್.
ಕೊಂಬ ಹತ ಅಂತಲೇ ಅಂದ್ರೆ ಈಗ ಹಂಗ ಸ್ವಲ್ಪ ಸರ್ಸ್ಕೊಂತ ಸರ್ಸ್ಕೊಂತ ಬರ ಅಂತಲೇ ಒಂದ
ಮೂರ್ತಿನ ಮುಡಿ.
ಮೂರ್ತಿನ ಉತ್ಪಾದನೆ ಹಾಕೊಂತ
ಇದು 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 ಉದ್ಭವ ಮೂರ್ತಿ ಇದು.
ಒಬ್ಬ ಇಲ್ಲ ಸರ್, ಕೆತ್ತದೆಲ್ಲ.
ಇದು ಕೆತ್ತಿದ್ದಲ್ಲ. ಇದು ಸುಮಾರು ಎಷ್ಟು ವರ್ಷಗಳ ಹಿಂದೆ ಆಗಿತ್ತು ಇದು ಘಟನೆ?
ಇದು ಒಂದ ಭಾಳ ದಿವ್ಸ ಐತಿ. ಹಾ,
ಬಳದ ಅಂದ್ರೆ ಎಷ್ಟು ಒಂದು ಎಷ್ಟು ವರ್ಷ, 100 ವರ್ಷ ಹಿಂಗೆ, 1000 ವರ್ಷ ಹಿಂಗೆ?
ಹಿಂಗೊಂದ್ 300, 400, 300, 200, 300 ವರ್ಷದ ಹಿಂದಿಂದ ಇರ್ಬೇಕ್ರಿ ಹೌದು.
ಹೌದಾ? ಹಾ ಹಾ ಸರಿ. ಹ್ಞೂ ರೀ.
ಇದಾಗ ಅಂತಲೇ ಅಂತಂದ್ರ ಹೊಳ್ಳಿ ಏನ್ ಮಾಡ್ಯಾರ, ಇದನ್ನ ಸಾಧು ಜಗತ್ತ ಅಂತಂದ್ರ ಅವರು ಇಲ್ಲಿ ಊರು ಬಂದು ಹೇಳ್ಯಾರ ಅವ್ರು.
ಹ್ಮ್.
ಏನಂತ, ಹಿಂಗಪ್ಪ ಹಿಂಗಾಗೈತಿ ಗುಡಿಯಲ್ಲಿ, ಹಿಂಗ ನಾವು ಇದ್ದಲ್ಲಿ ಸ್ಥಳದಲ್ಲಿ ಈ ಸ್ವಲ್ಪ ಹಾದಿತ್ರಿ, ಎಲ್ಲ ಗುಡ್ಡ ರೀ.
ಹ್ಮ್.
ಸ್ವಲ್ಪ ಹಾದಿತ್ತಿ, ನಡ್ಕೊಂತ ಬರಾಕ ತ್ರಾಸ ರೀ. ಇಬ್ರು ಬಂದ್ರ ಇದ್ರ ಬದ್ರ ಬಂದ್ರ ದಾಟ್ಯಾಡೋಂಗಿಲ್ರಿ, ಆ ತರ ಐತಿ.
ಇಷ್ಟ. ಹ್ಮ್. ಹ್ಮ್.
ಆ ತರ ಅಂತಲೇ ಅಂತ ಸಂಧ್ಯಾಗನ ಬಂದು ಇದನ್ನ ಮಾಡಿ ಒಂದ್ ಸ್ವಲ್ಪ ಗುಡಿ ಹಂಗ ಒಂದ್ ಸ್ವಲ್ಪ ಕಟ್ಟಿ ಇದನ್ನ ಮಾಡಿ ಇದನ್ನ ಮಾಡಿದ್ರೆ, ಇದನ್ನ ಮಾಡಿ ಇದನ್ನ ಏನ್ ಮಾಡಿದ್ರೆ ಅಂತಂದ್ರ ಈ ವರ್ಷ ಕುರುಬರು ಅವ್ರು ಮಲ್ದ್ರು ಕುರುಬರದ್ರಿ ಇದು ಗುಳಿ.
ಹ್ಮ್.
ಅವರು ಪ್ರತಿ ವರ್ಷದಾಗ ಶ್ರಾವಣ ಕಡಿ ಸೋಮವಾರ ತೇರ್ ಎಳಿ ದಿನ ರೀ ಆಯ್ತು ಸರ.
ಹ್ಮ್.
ಇದನ್ನ ಈ ಮೊತ್ತಿಗೆ ಈ ಮಟ್ಟಕ್ಕೆ ಬ್ಯಾಡಪ್ಪ ಅಂತೇಳಿ ಹಿಂಗ್ ಕುಂಡ್ರಸ್ಬೇಕಂತ ಶಿವನಲ್ಲಿ JCB ತಗೊಂಡ ಎಬ್ಸಾಕ್ ಹೋದ್ರ, ಟ್ರೈನ್ ತಗೊಂಡ್ ಎಬ್ಸಾಕ್ ಹೋದ್ರ ಎದ್ದಿಲ್ಲ, ಅಷ್ಟು ಪವರ್ಫುಲ್.
ಹ್ಮ್. ಹ್ಮ್.
ಅದನ್ನ ಏನ್ ಮಾಡ್ಯಾರಪ್ಪ ಅಂದ್ರ ಇವನ್ ಗುಡಿ ಕಟ್ಟಬೇಕಾದ್ರ ಈಗ ಕೆಲವೊಂದ ಇನ್ನೂ ಬದುಕ್ಯಾರ್ರಿ ಅವ್ರು ಊರಾಗ.
ಹ್ಮ್. ಹ್ಮ್.
ಇವನ್ನ ತಿರ್ಗಿಸ್ಬೇಕು, ಇದನ್ನ ಕಟ್ಬೇಕು ಅಂತೇಳಿ ಇವನು ಉಸುಕಿಟ್ಟು ಕಡಿ ಇಟ್ಟು ಬಾಗಲಾಗಿ ಒಳಗ ಉಸುಕ್ ಸುರಿವ್ರಿ, ಮ್ಯಾಲ ಹಿಂಗ ಇದನ್ನ ಕಟ್ಟ್ಯಾರ ಗೋಡಿ ಕಟ್ಟಿ ಮ್ಯಾಲ ಕಲ್ಲು ಇಟ್ಟಾರ.
ಹ್ಮ್. ಹ್ಮ್. ಹ್ಮ್.
ಅಂದ್ರೆ ಇವನ್ ಕಲ್ಲು ಹೇರುತ್ತತ್ತು ಬಸವಣ್ಣಗ್ ಪೆಟ್ಟ ಹತ್ತಬಾರ್ದು ಅಂತೇಳಿ.
ಹ್ಮ್.
ಅದೇನಾಗೈತ್ರಿ, ತಿರ್ಗಿಸ್ಬೇಕು ಅನ್ಕೊಡ್ದಂದ್ರ ಕೆಲ್ಸ ಆಗಿಲ್ರಿ.
ಹ್ಮ್.
ಕೆಲ್ಸ ಆಗ್ಲಿಲ್ಲ ಅಂದ್ರೆ ಒಂದ್ ಸ್ವಲ್ಪ ವಂಕದನ್ರಿ ಅವ ಕ್ರಾಸ್.
ಕ್ರಾಸ್ ವಿಶೇಷ ಬಸವಣ್ಣ ಶಿವನ ಮುಂದೆ ಕ್ರಾಸ್ ಆಗಿರ್ತಾನೆ ಅವ್ರು.
ಹಾನ್, ಅದನ್ನ ಏನ್ ಮಾಡ್ಯಾರ, ಸೀದಾ ಮಾಡ್ಕೊಂಡು ಇದನ್ ಮಾಡ್ಬೇಕನ್ನ ಅಂತಂದ್ರ ಇವೇನ್ ಕಲ್ಲು ಗಿಲ್ಲು ಏನು ಗೋಡೆ ಗೀಡ ಉಸುಕ್ ಗಿಸುಕ್ ಛಿದ್ರಾನ್ ಛಿದ್ರ ಐತಂತ ಸರ್.
ಹ್ಮ್. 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 ಹ್ಮ್.
ಈಗ ಅದು ಬಹಳ ದಿವಸ ಆಗಿಲ್ರಿ ಈ ಗುಡಿ ಈಚಿತ್ತಿಗೆ ಅಂದ್ರ ಇನ್ನೂ ಬದುಕ್ಯಾರ.
ಹ್ಮ್. ಇತ್ತೀಚೆಗೆ ಈ ಪಂಚಲಿಂಗೇಶ್ವರ ದೇವಸ್ಥಾನದ ಹಂಗೈತ್ರಿ ಅದ ಘಟನೆ.
ಹಾನ್
ಅದ್ರದ್ದು ಅಗಸ್ತ್ಯ ಮಹರ್ಷಿಗಳು ಮೂರ್ತಿ ತೆಗೆದ್ ಮ್ಯಾಲ ಇಡ್ಬೇಕಂತ ಪ್ರಯತ್ನ ಮಾಡಿದಾಗ ಅಲ್ಲಿ ಹೋದಂಗ ಆಗಿತ್ತು ಅಂತ ಘಟನೆ ಹೇಳಿದ್ರು ಅವ್ರು ನಂಗೆ.
ಹಾನ್. ಈ ಇಲ್ಲಿ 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 ನೋಡಿ ಸರ್, ಇವೆಲ್ಲ ಕಚ್ ಕಚ್ ಅದಾವ್ ನೋಡ್ರಿ.
ಈಗ ಒಂದ್ ತಿಂಗಳಿಂದ ವಿಡಿಯೋ ಮಾಡಿದ್ದಾರೆ ಅದು. ಹ್ಮ್. ಮುಖ ಮೇಲೆ ಕಚ್ಚದಾರಲ್ಲ, ಸಾರಿ, ಅವ್ರು ಹಿಂದೆ ಭೇಟಿ ಮಾಡಿದ್ರು ಗೌಡ್ರು ಇದನ್ ಮಾಡಿದ್ರಪ್ಪ, ಸುಟ್ಟಿದ್ರ ಅದು.
ಹಾ ಸರ್, ಹಾ, ಸುಟ್ಟು ಗಾಯಿ ಮೈ ತುಂಬದವ್ರಿ.
ಹ್ಮ್. ಹ್ಮ್.
ಮತ್ತ ಅವಂಗೇನ್ ನಾವ್ ಕಂತಿ ಮಾತ್ರ ಒಟ್ಟ ನಡೆಯಲ್ರಿ.
ಏನ್ರಿ?
ಕಂತಿ ಮಾಡ್ತಾರಲ್ಲ ಕರಿ ಬಣ್ಣ ಕಂತಿ, ಅಂದ್ರ ಕಂತೆ ಹಚ್ಚಿ ಇದನ್ ಮಾಡ್ತಾರೆ ಸೈನಿಂಗ್ ಬರುವಂಗ.
ಹಾ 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 ಅಂತ ಹೇಳ್ತಾರೆ. ಹಾ.
ಅವ್ನ್ ಕಂತೆ ನಡಿದಲ್ರಿ, ನೀವು ಹಚ್ಚಿರುವ ನೀಟ್ ಹತ್ತದಿಲ್ಲ ಸರ್.
ಓಹೋ.
ಉದುರಿ ಬಿದ್ದ ಬಿಡದೈತ್ರಿ ಅದು. ಅಂದ್ರ ಅಲ್ಲಿ ಈಶ್ವರಗ್ ಕಂತಿ ಮಾಡ್ಸಿರಿ ಇವಂಗು ಮಾಡಿಸ್ಬೇಕಂತ ಇದನ್ ಮಾಡ್ತಾರೆ ಸರ್.
ಹ್ಮ್ ಹ್ಮ್. ಹ್ಞೂ ರೀ.
ಒಟ್ಟ ನಡೆಯೋದಿಲ್ರಿ.
ಹ್ಞೂ.
ಹಿಂಗಾಗಿ ಅವರು ಮಲಗರು ಇಲ್ಲೇನೋ ಹೆಚ್ಚು ಸುತ್ತಿದ್ರಲ್ಲ ರೀ, ಆ ಮನಿತನ ಹಾಳಾಗಿ ಹೋಗಿ.
ಹೌದೇನ್ರಿ?
ಹಾ, ಆ ಮನಿತನ ಹಾಳಾಗಿ ಹೋಗಿ ಅವರು ಊರ ಬಿಟ್ರು.
ಸರಿ, ಅದು ಇದು ಈಗ ಕೂಗು ಬಸವಣ್ಣ ಅಂತ ಐತ್ರಲ್ಲ ಮ್ಯಾಲ, ಅದ್ರ ಬಗ್ಗೆ ಏನಾರು ಮಾಹಿತಿ ಐತೇನ್ರಿ?
ಹಾ. ಆಯ್ತು.
ಅದನ್ನ ಒಂದ್ ಸ್ವಲ್ಪ ಹೇಳ್ರಿ.
ಚಲಮಣಿ.
ಹ್ಮ್.
ಆ ಕೂಗು ಬಸವಣ್ಣ ಈ ಹಿಂದಿನ ಕಾಲದಾಗ ಈ ಬಸವಣ್ಣವರ ದಾಟಿ ಹೋಗುವ ಸ್ಥಳ ರೀ ಇದು.
ಅದು ಶಿವಶರಣರು.
ಹಾ, ಶಿವಶರಣರು ದಾಟಿ ಹೋಗುವ ಸ್ಥಳ ರೀ.
ಹ್ಮ್.
ಇಲ್ಲಿ ವಸ್ತಿ ಮಾಡಿದ್ರ. ಈ ಸ್ಥಾನಕ್ಕೆ ಬಂದು ಇಲ್ಲಿ ವಸ್ತಿ ಮಾಡಿದ್ರು.
ವಸ್ತು ಮಾಡಿದ್ರು.
ಅವು ಬಸವಣ್ಣ ಶಿವಶರಣರು ಮಹಾತ್ಮರು.
ಅಂದ್ರೆ ಕಲ್ಯಾಣ ಶಿವಶರಣರು 12ನೇ ಶತಮಾನದಾಗ.
ಹಾ.
ಹ್ಞೂ ಹ್ಞೂ.
ಅವರೆಲ್ಲಾ ಕೂಡಿ ಇಲ್ಲಿ ಏನ್ ಮಾಡಿದ್ರ ಅಂದ್ರ ಸ್ಥಳದಲ್ಲಿ ವಸ್ತಿ ಇದ್ರ.
ಹ್ಮ್.
ವಸ್ತಿ ಇದ್ದಲ್ಲಿ ಸೈನಿಕರು
ಬಿಜ್ಜಳನ ಅರಸರು.
ಬಿಜ್ಜಳನ ಅರಸರ ಬೆನ್ನ ಹತ್ತು ಬಸವಣ್ಣ ಬಂದಾಗ ಆ ಕೂಗು ಬಸವಣ್ಣ ಕೂಗಿ ಹೇಳಿದಂತ. ಏನಂತ, ಹಿಂಗ ಬಂದ್ರು ಹಿಂಗಂತ ಹೇಳಿ. ಅದಕ್ಕ ಅವಂಗ ಕೂಗು ಬಸವಣ್ಣ ಅಂತ ಹೆಸರು ಐತಿ.
ಎಲ್ಲಿ ಐತ್ರಿ ಇದು ಗುಡಿ?
ಇಲ್ಲಿ ಮ್ಯಾಲ ಐತಿ ಸರ್.
ಗುಡಿ ಮೇಲೆ?
ಹಾ, ಇಲ್ಲೇ ಗುಡ್ಡದ ಮೇಲೆ ಐತ್ರಿ, ಮೆಟ್ಲ ಏಕ ಮೆಟ್ಲದ ಸರ್.
ಗುಡಿ ಮೆಟ್ಟ ಅನ್ರಿ?
ಹಾ.
ಹಾ.
ಅದಕ್ಕಾಗಿ ಇವಕ್ಕಿಂತ ಪವರ್ಫುಲ್ ಬಸವಣ್ಣ ಅಂತಾರ.
ಹೌದ್ರಿ.
ಅದಕ್ಕೆ ಕೂಗು ಬಸವಣ್ಣ ಅಂತ ಕರೀತಾರೆ.
ಮತ್ತಿದು ದೇವಸ್ಥಾನ ಇಷ್ಟು ನಿಮ್ಗೆ ಮಾಹಿತಿ ಬಿಟ್ರೆ ಮತ್ತೇನಿಲ್ರಿ?
ಏನು.
ಸರಿ, ಓಕೆ. ನಿಮಗೆ ಇಲ್ಲಿವರೆಗೆ ನಮ್ಗೆ ಬಸವಣ್ಣ ಬಗ್ಗೆ ಮಾಹಿತಿ ಕೊಟ್ರಿ, ತಮಗೆ ಮನಪೂರ್ವಕ ಧನ್ಯವಾದ.
ಧನ್ಯವಾದ.
ನಮಸ್ಕಾರ. ಈ ದೇವಸ್ಥಾನ ಹೊರಗೆ ಬಂದು ದೇವಸ್ಥಾನ ತೋರಿಸ್ತಾ ಇದ್ದೀನಿ. ಇದರ ಹಿಂದ್ಗಡೆ ಅಂದ್ರೆ ಬಸವಣ್ಣ ಹಿಂದಿನ ಭಾಗ ಪೂರ್ವಾಭಿಮುಖ ಐತೆ. ಇಲ್ಲೊಂದು ದೊಡ್ಡ ಬಾವಿನಿದೆ ದೇವಸ್ಥಾನಕ್ಕೆ ವಿಶೇಷ ಐತೆ. ಪೂಜೆಗೆ ಮಾತ್ರ ಬಳಕೆ ಮಾಡುವಂಥ ನೀರು. ಸುತ್ತಮುತ್ತಲು ಕಾಡನೇ ಐತೆ ಪೂರ್ತಿ. ಅಲ್ಲಿ ನವಗ್ರಹಗಳದೊಂದು ಮಂಟಪನಿದೆ, ನವಗ್ರಹಗಳ ದೇವರು ಮಾಡಿದ್ದಾರೆ. ಹಾಗೆ ಅಲ್ಲೊಂದು ದೇವಸ್ಥಾನ ಶಿವಪಾರ್ವತಿ ನಿಲಯ ಮತ್ತು ನೀಲಾಂಬಿಕಾ ನಿಲಯ ಅಂತ ಎರಡು ದೇವಸ್ಥಾನ ಮಾಡಿದ್ದಾರೆ. ಶಿವಶರಣೆ ನೀಲಾಂಬಿಕಾ ನಿಲಯ ಅಂತ ಮಾಡಿದ್ದಾರೆ. ನೀಲಾಂಬಿಕೆ ದೇವಿಯವರು ಶಿವಶರಣರು ನೀಲಾಂಬಿಕೆ, ಬಸವಣ್ಣವರ ಧರ್ಮಪತ್ನಿ. ಬಹುಶಃ ಅವ್ರದ್ದು ಅಂತ್ಯ ಸಂಸ್ಕಾರ ಇಲ್ಲೇ ಆಗಿರ್ಬೋದು ಅನ್ಸುತ್ತೆ, ಸಮಾಧಿ ಇರ್ಬೋದು ಇದು, ಅವ್ರಿಗೂ ಗೊತ್ತಿಲ್ಲ. ನನ್ನ ಅಂದಾಜು ಬಹುಶಃ ಇದು ಸಮಾಧಿನೇ ಇದೆ ಅವ್ರದ್ದು, ಅದಕ್ಕೆ ಮಾಡಿದ್ದಾರೆ ಇದನ್ನು. ನನಗೂ ಗೊತ್ತಿಲ್ಲ ಇದು, ಮತ್ತು ನಾನು ಅಂದಾಜು ಹೇಳ್ತಾ ಇದ್ದೀನಿ.
ಇಷ್ಟದ್ರೊಳಗಂದ್ರೆ ನಾವು ಶಿವಪಾರ್ವತಿ ಮೂರ್ತಿ ಕಂಡದ್ದೇ ಇದೆ ಫಸ್ಟ್ ಟೈಮ್ ನೋಡ್ರಿ. ಶಿವಪಾರ್ವತಿ ಗಣೇಶ ಪಕ್ಕದಲ್ಲಿ ನಮ್ಮ ವಕ್ರತುಂಡ ಇದ್ದಾನೆ. ಅತಿ ದೊಡ್ಡ ಮೂರ್ತಿ ಇದೆ. ಈ ದೇವಸ್ಥಾನಕ್ಕೆ ಇಕೋ ಆಗ್ತಾ ಇದೆ ಸೌಂಡು. ನವದೇವತೆಗಳು ಇದ್ದಾರೆ. ಬಹುಶಃ ನಿಮ್ಗೆ ನಾನು ಮುನ್ನೋಳಿ ಪಂಚಲಿಂಗೇಶ್ವರ ದೇವಸ್ಥಾನ ಏನ್ ತೋರಿಸಿ ಅದೇ ಥರದ್ದೇ ದೇವರು ಬರ್ತಾರೆ. 5 9 ವಿಕೋ ಆಗ್ತಾ ಇದೆ. ಈ ಮಳೆ ಚಲೋ ಆಗಿತ್ತು ಅಂದ್ಕೂಡಲೇ ಸ್ವಲ್ಪ ನೀರು ಹರಿತಾ ಇದೆ ಹಳದಾಗ, ಮಸ್ತಾಗಿ ಕಾಣತೈತಿ. ಜುಳು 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 ನೀರಿನ ಶಬ್ದ ಕೇಳೋದೇ ಒಂಥರ ಖುಷಿ ಅನಿಸುತ್ತಲ್ಲ. ನೀರು ಜಾಸ್ತಿ ಇಲ್ಲ. 12ನೇ ಶತಮಾನದಲ್ಲಿ ಜಗಜ್ಯೋತಿ ಬಸವಣ್ಣವರಿಂದ ಒಂದು ಮಹಾನ್ ಕ್ರಾಂತಿ ಆಯಿತು. ಎಲ್ಲರೂ ಸಮಾನಾಗಿ ನೋಡ್ಬೇಕು ಅಂತ ಪ್ರಯತ್ನದಲ್ಲಿ ಬೇರೆ ಬೇರೆ ಜಾತಿಯವರನ್ನ ಒಂದು ವಿವಾಹ ಮಾಡಿದ್ದಕ್ಕಾಗಿ ಕಲ್ಯಾಣ ಕ್ರಾಂತಿ ಇತ್ತು. ಆ ಕ್ರಾಂತಿಯಿಂದಾಗಿ ಬಸವಣ್ಣವರು ಮನನೊಂದುಕೊಂಡು ಕೂಡಲ ಸಂಗಮದಲ್ಲಿ ಐಕ್ಯ ಆಗ್ತಾರೆ. ನಂತರ ಶಿವಶರಣರಿಗೆ ತೊಂದರೆ ಕೊಡೋಕೆ ಪ್ರಾರಂಭ ಮಾಡ್ತಾರೆ. ಬಿಜ್ಜಳ ಅರಸನ ಕೊಲೆಯನ್ನ ಈ ಶಿವಶರಣರ ಮೇಲೆ ಕಟ್ಟಿ ಈ ಶಿವಶರಣರೆಲ್ಲ ಸಾಯಿಸೋದಕ್ಕೆ ಬಿಜ್ಜಳ ಅರಸನ ಕೆಲವು ಸೈನಿಕರು ಪ್ರಯತ್ನ ಮಾಡ್ತಿರ್ತಾರೆ. ಆಗ ಈ ಶಿವಶರಣರೆಲ್ಲ ಉಳಿಬೇಕು ಅನ್ನೋ ಕಾರಣಕ್ಕಾಗಿ ಅವರು ಉಳಿವಿಗೆ ಹೋಗುವ ಸಲುವಾಗಿ ತಾವೊಂದು ಪ್ರಯಾಣ ಮಾಡ್ತಾರೆ. ಈ ಪ್ರಯಾಣದಲ್ಲಿ ಅವರು ಈ ಜಾಗದಾಗ ಬಂದ ಕಿಶಂದ್ರೆ ಎಲ್ಲರೂ ಒಂದು ವಸ್ತಿ ಮಾಡ್ತಾರೆ. ಅಲ್ಲಿ ಮೇಲೆ ಏನ್ ತೋರಿಸ್ತಾ ಇದ್ದೀನಿ, ಆ ಬಸವಣ್ಣನ ಹತ್ರ ಅಲ್ಲಿ ಶಿವಶರಣನ ಸಾಯಿಸಲು ಬರ್ತಿರುವಂತ ಸೈನ್ಯವನ್ನು ನೋಡಿದಂತ ಸಣ್ಣ ಬಸವಣ್ಣ ಅವನು ಅಂತ ಕೂಗಿ ಹೇಳ್ತಾನೆ, ನಿಮಗೆ ಶರಣರಿಗೆ ತೊಂದರೆ ಕೊಡಕ್ ಬರ್ತಿದ್ದಾರಂತೆ. ಅದನ್ನ ನೋಡಿದಂತ ಅಲ್ಲಿಂದ ಶಿವಶರಣರೆಲ್ಲರೂ ಅಲ್ಲಿಂದ ತಪ್ಪಿಸ್ಕೊಂಡು ಮುಂದೆ ಮುರುಗೋಡಕ್ಕೆ ಹೋಗ್ತಾರೆ. ಹಾಗೆ ಕ್ರಮೇಣವಾಗಿ ಎಲ್ಲರೂ ಕೊನೆಗೆ ಉಳಿವಿಗೆ ಚನ್ನಬಸವಣ್ಣವರು ಮುಡ್ತಾರೆ. ಆದ್ರೆ ನಡಕೆ ರಸ್ತೆಯಲ್ಲಿ ಶಿವಶರಣರೆಲ್ಲ ದೇಹ ತ್ಯಾಗ ಮಾಡ್ತಾರೆ. ಮಡಿವಾಳ ಮಾಸ್ದೇವರು ಸಹಿತ ಇಲ್ಲೇ ಮುರುಗೋಡ ಹತ್ರ ಕಾರಿಮನೆಯಲ್ಲಿ ನಿಧನ ಹೋಗ್ತಾರೆ. ಹೀಗೆ ಎಲ್ಲ ಶಿವಶರಣರು ಇಲ್ಲಿಂದ ಹೋಗಿದ್ದಕ್ಕಾಗಿ ಶಿವಶರಣರನ್ನ ರಕ್ಷಿಸಿ ಕೂಗಿ ಎಬ್ಬಿಸಿದಕ್ಕಾಗಿ ಬಸವಣ್ಣನಿಗೆ ಕೂಗು ಬಸವಣ್ಣ ಅಂತ ನಾಮಕರಣ ಮಾಡ್ತಾರೆ. ಇವತ್ತಿಗೂ ಸಹಿತ ಕೂಗು ಬಸವಣ್ಣಂದ ವಿಶೇಷ ಪವಾಡಗಳಿದಾವ. ಈ ತಳಗಿನ ಗುಡಿ ಬಸವಣ್ಣನಕ್ಕಿದ್ರು ವಿಶೇಷ ಪವಾಡಗಳು ಈ ಬಸವಣ್ಣಗೂ ಇದೆ. ಇದು ಇಲ್ಲಿ ಕತೆ. ಆದ್ರೆ ಮೇಲೆ ಹೋಗಿ ತೋರಿಸ್ಬೇಕಾಗಿತ್ತು, ನಾನು ಮಳೆ ಬರ್ತಾ ಇರೋ ಕಾರಣಕ್ಕಾಗಿ ಹೋಗಿ ತೋರ್ಸಕ್ಕಾಗ್ತಾ ಇಲ್ಲ.
ನಮ್ಮ ಸ್ನೇಹಿತರೊಬ್ಬರು ನನ್ನ ಪ್ರಶ್ನೆ ಮಾಡಿದ್ರು, ನೀನೊಬ್ಬ ಯೂಟ್ಯೂಬರ್ ಆಗಿ ಎಲ್ಲವನ್ನ ತೋರಿಸ್ಬೇಕು, ಇಲ್ಲ ಹಾಗೆ ಬಿಡಬಾರ್ದು ಅಂತ ಹೇಳಿದ್ದಾರೆ. ಮುಂದಿನ ಸರಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಯಾವ ವಿಷಯ ಹೇಳ್ತಾ ಇದ್ದೀನಿ ಅದನ್ನ ಅಲ್ಲೇ ಹತ್ರ ಹೋಗಿ ತೋರಿಸುವಂತ ಪ್ರಯತ್ನ ಮಾಡ್ತೀನಿ. ದೂರಿಂದ ಇನ್ನು ಯಾವುದು ತೋರಿಸುವುದಿಲ್ಲ ಅಂತ ನಿಮಗೆ ಹೇಳ್ತಾ ಇದ್ದೀನಿ. ಇದು ನಾನು ಒಂದು ಪ್ರಯತ್ನವನ್ನ ಈ ರೀತಿ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಎಲ್ಲರಿ ತೋರಿಸಿದಂತ ಶ್ರೀ ಜಾಲಿಕಟ್ಟಿ ಬಸವೇಶ್ವರ ದೇವಸ್ಥಾನ ಬಗ್ಗೆ ಒಂದಷ್ಟು ವಿವರಗಳನ್ನು ನೀಡಿದ್ದೀನಿ. ಇದೆಲ್ಲ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ನಿಮ್ಮ ಅದ್ರ ಜೊತೆಗೆ ವಿಡಿಯೋ ಲೈಕ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.